Chikkaballapur ಜಿಲ್ಲೆಯ ಬಾಗೇಪಲ್ಲಿ ಟೌನ್ನ ಪ್ರೀತಿ ಬಾರ್ ವೈಟರ್ ಹಾಗೂ ಬಾಗೇಪಲ್ಲಿ ಟೌನ್ನ ಮೂರನೇ ವಾರ್ಡ್ನ ನಿವಾಸಿ ಶ್ರೀನಿವಾಸ್ ಮೊನ್ನೆ ಬೆಳಗ್ಗೆ ಶವವಾಗಿ ಪತ್ತೆಯಾಗಿದ್ದ. ಫೆಬ್ರವರಿ ಇಪ್ಪತ್ತೇಳರಂದು ಕೆಲಸ ಮುಗಿಸಿಕೊಂಡು ಮನೆಯತ್ತ ಹೊರಟಾತ ಮನೆ ಸೇರದೆ ಬಾಗೇಪಲ್ಲಿ ತಾಲೂಕು ಪರಕೋಡು ಬಳಿ ಇರುವ ಚಿತ್ರಾವತಿ ಜಲಾಶಯ ಬಳಿ ಶವವಾಗಿ ಪತ್ತೆಯಾಗಿದ್ದ. ತಲೆ ಹೋಳಾಗಿತ್ತು, ಬೆನ್ನು ಮೇಲೆ ಕಾರು ಹರಿದಿತ್ತು. ಶ್ರೀನಿವಾಸ್ನ ಸಾವು ಕೊಲೆಯೋ ಅಪಘಾತವೋ ಎನ್ನುವ ಗೊಂದಲ ಉಂಟಾಗಿತ್ತು. ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ ಬಾಗೇಪಲ್ಲಿ ಪೊಲೀಸರು ಈಗ ಕೊಲೆ ಆರೋಪಿಯನ್ನೇ ಬಂಧಿಸಿದ್ದಾರೆ.
ಆ ಟೈಮ್ಗೆ ಇವರದು ಅಕ್ಯೂಸ್ದು ಫೋನ್ ಬಂದಿತ್ತು ಇವರಿಗೆ. ಸೊ ಅವ್ರ ಜೊತೆಗೆ ಒಂದು ಕಾರಲ್ಲಿ ಇವರು ಹೋಗಿದ್ದಾರೆ. ಆಮೇಲೆ ಏನೋ ಒಂದು ಬಾರ್ ಇದೆ ಹೈವೇ ಹತ್ರ, ಆ ಬಾರ್ ಹತ್ರ ಹೋಗಿ ಸ್ವಲ್ಪ ಅಲ್ಲಿ ನಿಂತ್ಕೊಂಡು ಮಾತಾಡಿದ್ದಾರೆ. ಆಮೇಲೆ ಇವರು ಛತ್ರಾವತಿ ಡ್ಯಾಮ್ ಹೋಗುವಾಗ ಗೇಟಲ್ಲಿ ದಾರಿ ಇದೆ, ಆ ದಾರಿಗೆ ಗಾಡಿ ಪಾರ್ಕ್ ಮಾಡಿ ಏನಾದರೂ ಮಾತಾಡ್ತಾ ಇದ್ದಾರೆ. ಆ ಟೈಮ್ಗೆ ಡಿಸ್ಪ್ಯೂಟ್ ಆಗಿದೆ. ಸೊ ಇವರು ಅವ್ರಿಗೆ ಒಂದು ಕಲ್ಲು ತಗೊಂಡು ತಲೆಗೆ ಹೊಡೆದಿದ್ದಾರೆ. ಅವರು ಬಿದ್ದಾಗಿದೆ. ಆಮೇಲೆ ಇವರು ಕಾರಿಂದ ಅವ್ರಿಗೆ ಕಾರ್ ಅವ್ರ ಮೇಲೆಯಿಂದ ಅವ್ರ ಬಾಡಿ ಮೇಲೆಯಿಂದ ತಗೊಂಡು ಹೋಗಿದ್ದೀರಾ. ಸೊ ಅವ್ರದ್ದು ಸ್ಪಾಟಲ್ಲಿ ಡೆತ್ ಆಗಿದೆ.
ಇನ್ನು ತಾಂತ್ರಿಕ ಸಾಕ್ಷಿಗಳ ಆಧಾರದ ಮೇಲೆ ಪೊಲೀಸರು Chikkaballapur ತಾಲೂಕು ಶೆಟ್ಟಿವಾರಹಳ್ಳಿ ನಿವಾಸಿ ಬಾಲಕೃಷ್ಣನನ್ನ ಬಂಧಿಸಿ ವಿಚಾರಣೆ ನಡೆಸಿದ್ರೆ ಕೊಲೆ ರಹಸ್ಯ ಬಯಲಾಗಿದೆ. ಅಸಲಿಗೆ ಮೃತ ಶ್ರೀನಿವಾಸ್ನ ಎರಡನೇ ಮಗಳ ಗಂಡ ಬಾಲಕೃಷ್ಣ. ಮಾವ ಶ್ರೀನಿವಾಸ್ ನಿವೇಶನ ಖರೀದಿ ವಿಚಾರದಲ್ಲಿ ಬಾಲಕೃಷ್ಣ ರು ನಾಲ್ಕು ಲಕ್ಷ ಐವತ್ತು ಸಾವಿರ ಸಾಲ ಕೊಟ್ಟಿದ್ದ. ಪತ್ನಿ ಹರ್ಷಿತಾಳ ಚಿನ್ನಾಭರಣಗಳನ್ನ ಅಡವಿಟ್ಟು ಪತ್ನಿಗೆ ಗೊತ್ತಿಲ್ಲದಂತೆ ಮಾವನಿಗೆ ಸಾಲ ಕೊಟ್ಟಿದ್ದ. ಆದರೆ ಮಾವ ಶ್ರೀನಿವಾಸ್ ಹಣವನ್ನ ಕೊಡದೆ ನಿವೇಶನವನ್ನ ತೋರಿಸದೆ ಮಗಳಿಗೆ ವಿಚಾರ ತಿಳಿಸದೆ ಸತಾಯಿಸುತ್ತಿದ್ದ ಕಾರಣ ಅಳಿಯ ಮಾವನ ಮಧ್ಯೆ ವಾಗ್ವಾದ ಗಲಾಟೆಯಾಗಿದ್ದು, ಕೋಪದಲ್ಲಿ ಮಾವನಿಗೆ ಕಲ್ಲಿನಿಂದ ತಲೆಗೆ ಹೊಡೆದು ನಂತರ ಕಾರನ್ನು ಹತ್ತಿಸಿ ಕೊಲೆ ಮಾಡಿದ್ದಾಗಿ ಆರೋಪಿ ಬಾಯ್ಬಿಟ್ಟಿದ್ದಾನೆ.
ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಈಗ ಕೂಡ ನಾವು ಇಂಟರೋಗೇಷನ್ ಮಾಡ್ತಾ ಇದ್ದೀವಿ. ಪ್ರೈಮಾ ಫೇಸಿ ಏನಾದರೂ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇತ್ತು ಮತ್ತು ಮೊದಲಿಂದ ಕೂಡ ಇವರದು ರಿಲೇಷನ್ ಸ್ವಲ್ಪ ಚೆನ್ನಾಗಿ ಇಲ್ಲ. ಬಟ್ ಇವರು ಹೇಳ್ತಾ ಇದ್ದಾರೆ ಕಿ ಏನಾದರೂ ಇವರು ವೈಫ್ದು ಒಡವೆಗಳು ಕೊಟ್ಟು ಲೋನ್ ತಗೊಂಡಿದ್ದಾರೆ. ಆ ಲೋನ್ ಇವರಿಗೆ ಕೊಟ್ಟಿದ್ದ ಲೋನ್ದು ಅಮೌಂಟ್ ಇವರಿಗೆ ಒಂದು ಸೈಟ್ ವಿಚಾರ ಬಗ್ಗೆ ಇವರಿಗೆ ಕೊಟ್ಟಿದ್ದಾರೆ ವಿಕ್ಟಿಮ್ಗೆ. ಬಟ್ ಆ ಸೈಟ್ ಏನು ಇವರಿಗೆ ಕೊಡಲಿಲ್ಲ ಮತ್ತು ಯಾವುದು ರೆಸ್ಪಾನ್ಸ್ ಮಾಡಿಲ್ಲ ಸರಿಯಾಗಿದ್ದಾರೆ. ಮತ್ತು ಇವರು ಮತ್ತೆ ಮತ್ತೆ ಕೇಳಿದ್ದಾರೆ ಅವರಿಗೆ ಸೈಟ್ ಕೊಡೋಕ್ಕೆ ಅಥವಾ ದುಡ್ಡು ವಾಪಸ್ ಕೊಡೋಕ್ಕೆ. ಅದೇ ವಿಚಾರ ಬಗ್ಗೆ ಇವರು ಈ ಇನ್ಸಿಡೆಂಟ್ ಕಮಿಟ್ ಮಾಡ್ಕೊಂಡಿದ್ದಾರೆ, ಅಫೆನ್ಸ್ ಕಮಿಟ್ ಮಾಡಿದ್ದಾರೆ.
ತಂದೆ ತಾಯಿಯಂತೆ ತನ್ನ ಮಾವನನ್ನು ನೋಡಿಕೊಳ್ಳಬೇಕಾದ ಅಳಿಯನೋರ್ವ ಹಣಕಾಸಿನ ವಿಚಾರದಲ್ಲಿ ಖ್ಯಾತೆ ತೆಗೆದು ಕೋಪದ ಕೈಗೆ ಬುದ್ಧಿ ಕೊಟ್ಟು ಮಾವನನ್ನೇ ಕೊಂದ ಕಾರಣ ಈಗ ಅಳಿಯ ಜೈಲು ಪಾಲಾಗಿದ್ದಾನೆ. Subbu, E news TV, Bagepalli.